ಕಲಬುರಗಿಯ ಪ್ರತಿಷ್ಠಿತ ಸ್ಟಾರ್ ಕೇರ್ ಆಸ್ಪತ್ರೆಯ ವೈದ್ಯರ ತಂಡದಿದ ೪ ರೋಗಿಗಳಿಗೆ ವಿಭಿನ್ನ ಶಸ್ತ್ರಚಿಕಿತ್ಸೆ ಮಾಡುವ ಮೂಲಕ ರೋಗಿಗಳಿಗೆ ಮರುಜೀವ ನೀಡಿದ್ದಾರೆ. ಕಲಬುರಗಿ ನಗರದ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಆಸ್ಪತ್ರೆಯ ಮುಖ್ಯಸ್ಥ ಡಾಕ್ಟರ್ ಪ್ರಶಾಂತ ಮಲಿ ಮಾತನಾಡಿ, ಶರಣಮ್ಮ ರಾಮರೆಡ್ಡಿ 50 ವರ್ಷದ ರೋಗಿಯು ಮೂರನೇ ಹಂತದ ಕ್ಯಾನ್ಸರ್ನಿಂದ ಸಾವು ಬದುಕಿನ ಮಧ್ಯೆ ಬದುಕುತ್ತಿದ್ದು, ಇವರು ಬೇರೆ ಬೇರೆ ಕಡೆ ಚಿಕಿತ್ಸೆಗೆ ಭೇಟಿ ನೀಡಿದಾಗ ಜೀವ ಉಳಿಯುವ ಸಂಭವ ಬಹಳ ಕಡಿಮೆ ಇದೆ, ಮೂರನೇ ಹಂತಕ್ಕೆ ಕ್ಯಾನ್ಸರ್ ಹರಡಿದೆ ಎಂದು ಹೇಳಿದ್ದರು. ರೋಗಿಯು ಕೂಡ ಜೀವದ ಮೇಲೆ ಆಸೆಯನ್ನು ಬಿಟ್ಟಿತ್ತು. ನಂತರ ಅವರು ನಮ್ಮ ಆಸ್ಪತ್ರೆಗೆ ಭೇಟಿ ನೀಡಿದ ನಂತರ ರೋಗಿಗೆ ಹಾಗೂ ಕುಟುಂಬದ ಸದಸ್ಯರಿಗೆ ಧೈರ್ಯ ಹೇಳಿ ಆಸ್ಪತ್ರೆಯ ಕ್ಯಾನ್ಸರ್ ತಜ್ಞ ಅರುಣಕುಮಾರ ಬರಾದ ಅವರು 10 ಗಂಟೆಗಳ ಕಾಲ ಅನ್ನನಾಳದ ಕ್ಯಾನ್ಸರ್ನ ಶಸ್ತ್ರಚಿಕಿತ್ಸೆ ಮಾಡಿ ಅನ್ನನಾಳವನ್ನು ತೆಗೆದು ಹೊಟ್ಟೆಗೆ ಜೋಡಿಸಿ ಹೈ ರಿಸ್ಕ್ ಇರುವ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಮಾಡಿ 5 ದಿನಗಳಲ್ಲಿ ಅವಧಿಯಲ್ಲಿ ಗುಣಮಟ್ಟದ ಚಿಕಿತ್ಸೆ ನೀಡಿ ರೋಗಿಗೆ ಮರುಜನ್ಮ ನೀಡಲಾಯಿತು ಎಂದು ತಿಳಿಸಿದ್ದರು.
ನೀವೆಲ್ಲರೂ ಚಲೋ ಇದ್ದೀರಿ ಅಂತ ಅಂದ್ಕೊಂಡು ಬಯಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. ಇವತ್ತಿನ ಪ್ರೆಸ್ ಮೀಟ್ ನಾವು ಸ್ಟಾರ್ ಕೇರ್ ಹಾಸ್ಪಿಟಲಿಂದ ಕರೆದಿದ್ದು. ನಾನು ಡಾಕ್ಟರ್ ಪ್ರಶಾಂತ್ ಮಾಲಿ, ಇಲ್ಲಿ ಚೀಫ್ ಇಂಟೆನ್ಸಿವಿಸ್ಟ್ ಮತ್ತು ಫಿಸಿಷಿಯನ್ ಆಗಿ ವರ್ಕ್ ಮಾಡ್ತೇನೆ. ನಾವು ಹಾಸ್ಪಿಟಲ್ ಸ್ಟಾರ್ಟ್ ಆಗಿ 10 ತಿಂಗಳಾಗಿದೆ. ನಾವು we have treated more than 2000 in patient, ಅಂದರೆ ಒಳರೋಗಿಯಾಗಿ ಅಡ್ಮಿಟ್ ಮಾಡ್ಕೊಂಡು 2000ಕ್ಕಿಂತ ಹೆಚ್ಚಿನ ಪೇಷಂಟನ್ನು ಟ್ರೀಟ್ ಮಾಡಿದ್ದೇವೆ. ಮತ್ತು 400, more than 400 surgeries ಮಾಡಿದ್ದೇವೆ. ಈ ಸರ್ಜರೀಸಲ್ಲಿ ಕಾಂಪ್ಲಿಕೇಟೆಡ್ ನ್ಯೂರೋ ಸರ್ಜರೀಸ್ ಆಗಲಿ, ಯೂರೋ ಸರ್ಜರೀಸ್ ಆಗಲಿ, ಪಿತ್ತಕೋಶ ಸರ್ಜರಿ, ಹೊಟ್ಟೆ ಸರ್ಜರಿ ಆಗಲಿ, ಮತ್ತು ಭಾಳಷ್ಟು ಕ್ಯಾನ್ಸರ್ ಸರ್ಜರೀಸ್ ಆಗಲಿ, ಮತ್ತು ಗರ್ಭಕೋಶ ಕ್ಯಾನ್ಸರ್ ಸರ್ಜರಿ ಆಗಲಿ, ಗರ್ಭಕೋಶದಾಗಲಿ, ಇವೆಲ್ಲ ಟ್ರೀಟ್ಮೆಂಟ್ ಮಾಡಿದ್ದೇವೆ. ಮತ್ತು ಇಲ್ಲಿ ನಮ್ಮ ಹತ್ರ ಡೆಲಿವರೀಸ್ ಕೂಡ ಮಾಡ್ತೇವೆ ನಾವು. ಮತ್ತು ನಮ್ಮ ಹಾಸ್ಪಿಟಲಲ್ಲಿ ಡಯಾಲಿಸಿಸ್ ಸೌಲಭ್ಯನೂ ಇದೆ. So 24/7 critical care ಜೊತೆಗೆ we have a very good team which is dedicated for the well-being of our patient, and our focus is on quality care. ನಾವು ಈಗಲೂ ಹೇಳ್ತೇವೆ, ಮುಂದೆನೂ ಹೇಳ್ತೇವೆ, ನಮ್ಮದು focus will be definitely on patient care, and we don't want to be the best hospital or the top hospital. We want to be the people's choice of hospital, and with this motto we will definitely serve our region. ಇವತ್ತಿನ ಪ್ರೆಸ್ ಮೀಟಲ್ಲಿ ನಾವು ಇಬ್ಬರು ಪೇಷಂಟ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಮೊದಲನೇದಾಗಿ ಪೇಷಂಟ್ ಅವರು ಇಲ್ಲಿ ಸೇಡಮ್ದಿಂದ ಬಂದಿದ್ದರು. ಅವ್ರಿಗೆ ತಲೆಗೆ ಪೆಟ್ಟಾಗಿತ್ತು. ಬಂದಾಗ ಅನ್ಕಾನ್ಷಿಯಸ್ ಇದ್ದರು. ಸೊ ವಿತಿನ್ 2 ಅವರ್ಸ್ ನಾವು ಸರ್ಜರಿ ಮಾಡಿದ್ದೀವಿ. So patient recovered very well. 15 ಡೇಸಲ್ಲಿ ನಾವು ಅವರಿಗೆ ಡಿಸ್ಚಾರ್ಜ್ ಮಾಡಿದ್ದೀವಿ. ಸೊ ಕರೆಂಟ್ಲಿ ಪೇಷಂಟ್ ತುಂಬ ಒಳ್ಳೆಯದಿದ್ದಾರೆ. ಅವರ ಜ್ಞಾಪಕ ಶಕ್ತಿನೂ ಚೆನ್ನಾಗಿದೆ, ಎಲ್ಲ ನೆನಪು ಇದೆ, ಅವ್ರ ಮೊಬೈಲ್ ನಂಬರು ನೆನಪಿದೆ ಅವರಿಗೆ. ಅವರೆಲ್ಲ ಕೆಲಸನೂ ಮಾಡ್ತಾಯಿದ್ದಾರೆ. ರೀಸೆಂಟ್ಲಿ ಅವ್ರು ಜಾಯ್ನು ಮಾಡಿದ್ದಾರೆ ಡ್ಯೂಟಿಗೆ. So it shows a very good quality care. So patient recovered very well. So ಇದನ್ನೇ ಬಯಸ್ಕೊಂಡು ಮುಂದೆನೂ ನಾವು ಸರ್ವಿಸ್ ಕೊಡ್ತೇವೆ. ಇನ್ನೊಂದು ಪೇಷಂಟ್ ಗಂಗಾಧರ್ ಅಂತ, ಅವ್ರಿಗೂ ಡೆಂಗು ಶಾಕ್ ಸಿಂಡ್ರೋಮ್ ಆಗಿತ್ತು. ಪೇಷಂಟ್ ಫಸ್ಟ್ ಸೋಲಾಪುರಿಗೆ ಕರ್ಕೊಂಡು ಹೋಗಿದ್ರು. ಸೊ ಸೋಲಾಪುರಲ್ಲಿ ಟ್ರೀಟ್ಮೆಂಟ್ ಆಗೋದಿಲ್ಲ ಅನ್ನೋದಕ್ಕೆ ಮತ್ತೆ ಅವರು ರಿಟರ್ನ್ ಆಗಿ ನಮಗೆ ಗುಲ್ಬರ್ಗಾದಲ್ಲಿ ಕರ್ಕೊಂಡು ಬಂದಿದ್ದರು. So we took the case as a challenge and ನಮ್ಮ ಜೊತೆ ಅವರು 20 ದಿನ ಇದ್ದರು, ವೆಂಟಿಲೇಟರ್ ಮೇಲೆ ಇದ್ದಿದ್ದರು. So patient has recovered very well. ಈಗ ಸದ್ಯಕ್ಕೆ ಅವರು ಕೂಡ ಅವ್ರ ಕೆಲಸಕ್ಕೆಲ್ಲ ಹೋಗ್ತಾ ಇದ್ದಾರೆ. So we wish him all the best for his future. So ಇದೇ ಥರ ನಮ್ಮ ಫೋಕಸ್ ಕ್ವಾಲಿಟಿ ಕೇರ್ ಮೇಲೆ ಇಟ್ಕೊಂಡು, ಕಲಬುರಗಿ ಭಾಗದ ಎಲ್ಲ ಜನತೆಗೆ ಸರ್ವಿಸ್ ಕೊಡೋ ಉದ್ದೇಶ ಇಟ್ಕೊಂಡು ನಾವು ಈ ಹಾಸ್ಪಿಟಲ್ ನಡೆಸ್ತಾ ಇದ್ದೇವೆ. ತಮ್ಮೆಲ್ಲ ಆಶೀರ್ವಾದ ಇದೇ ಥರ ಇರಲಿ ಅಂತ ಬಯಸುತ್ತೇನೆ. ನಮ್ಮ ಹಾಸ್ಪಿಟಲ್ ಯಾಕೆ ಅಂತಂದಿದ್ರೆ, ಇಲ್ಲಿ ಭಾಳಷ್ಟು ಹಾಸ್ಪಿಟಲ್ ಇದೆ ಸರ್ ಗುಲ್ಬರ್ಗಾದಲ್ಲಿ. ಎವ್ರಿ ಮಂತ್ ನಾನೇ ಓಪ್ನಿಂಗಿಗೆ ಹೋಗ್ತೇನೆ. ಬಟ್ ಏನಂತಂದಿದ್ರೆ, the quality care is important. ಯಾವ ಥರ ನೀವು ಪೇಷಂಟಿಗೆ ಟ್ರೀಟ್ ಮಾಡ್ತೀರಿ? ಒಬ್ಬರು ಪೇಷಂಟು ಪೇನಲ್ಲಿ ಬಂದಿರ್ತಾರೆ ಸರ್, ಅವರಿಗೆ we have to treat as a guest. ಈಗ ಮನೆಗೆ ಹೆಂಗೆ ಯಾರಾದರೂ ಗೆಸ್ಟ್ ಬಂದಿದ್ರೆ ಹೆಂಗೆ ನೋಡ್ಕೋತೇವೆ, ಆ ಥರ ನೋಡ್ಕೊಂಡು, ಅವ್ರ ನೋವನ್ನು ಅರ್ಥ ಮಾಡ್ಕೊಂಡು, ಅವ್ರ ಅಟೆಂಡರ್ಸ್ ನೋವನ್ನು ಅರ್ಥ ಮಾಡ್ಕೊಂಡು, we treat patient and attenders as a whole. ಈಗ ನಾನು ಭಾಳಷ್ಟು ದೊಡ್ಡ ಹಾಸ್ಪಿಟಲಲ್ಲಿ ವರ್ಕ್ ಮಾಡಿದ್ದೀನಿ ರೀ. ನಾನು ಮಣಿಪಾಲ್ ಹಾಸ್ಪಿಟಲಲ್ಲಿ ವರ್ಕ್ ಮಾಡಿದ್ದೀನಿ, ರಾಮಯ್ಯ ಬೆಂಗಳೂರಲ್ಲಿ ಹಾಸ್ಪಿಟಲಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ಭಾಳಷ್ಟು ಪೇಷಂಟ್ ಅಲ್ಲಿ ಇಲ್ಲಿ ನೋಡಿದ್ದೀನಿ. ಅಲ್ಲಿ ಕ್ವಾಲಿಟಿ ಏನಿದೆ, ಆ ಕ್ವಾಲಿಟಿಯನ್ನು ನಾವು ಗುಲ್ಬರ್ಗಾದಲ್ಲಿ ಎಟ್ ಅಫೋರ್ಡೆಬಲ್ ಪ್ರೈಸ್ ತರಬೇಕು ಅಂತ ನಮ್ಮದೊಂದು ಉದ್ದೇಶ ಇದೆ.